ನಮಸ್ಕಾರ ಗೆಳೆಯರೆ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ಈ ವಿಡಿಯೋದಲ್ಲಿ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ನ ಬಗ್ಗೆ ತಿಳ್ಕೊಳ್ಳೋಂಥ ಪ್ರಯತ್ನ ಮಾಡೋಣ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮೊದಲ ಟ್ರೇಡಿಂಗ್ ಡೇ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನ ನೀವು ಈಗಾಗಲೇ ನೋಡಿದ್ದೀರಿ ಅಂದ್ಕೊಳ್ತೀನಿ. ನೋಡಿಲ್ಲ ಅಂದ್ರೂ ಪರವಾಗಿಲ್ಲ, ಯಾಕಂದ್ರೆ ಈ ವಿಡಿಯೋದಲ್ಲಿ ನಾವು ಅದನ್ನ ಓವರ್ ವ್ಯೂ ಮಾಡಿ ತಿಳ್ಕೊಳ್ಳೋಂಥ ಪ್ರಯತ್ನ ಮಾಡೋಣ. ಇವತ್ತಿನ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಫ್ಲಾಟ್ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಸೆನ್ಸೆಕ್ಸ್ ನೋಡಬಹುದು, ಎಪ್ಪತ್ತೆರಡು ಸಾವಿರದ ಇನ್ನೂರ ಎಪ್ಪತ್ತೊಂದಕ್ಕೆ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ, ಮೂವತ್ತೊಂದು ಪಾಯಿಂಟ್ಸ್ ಅಪ್ ಅಲ್ಲಿ. ಇದು ನಾವು ನಂಬರ್ಸ್ ಅನ್ನು ನೋಡಿದ್ರೆ ಹೀಗೆ ಕಾಣುತ್ತೆ. ಆದ್ರೆ ಇವತ್ತಿನ ಚಾರ್ಟ್ ಅನ್ನ ನೋಡಿದ್ರೆ ನೋಡಬಹುದು, ಗ್ಯಾಪ್ ಡೌನ್ ಓಪನಿಂಗ್, ಅದರ ನಂತರ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್, ಆಮೇಲೆ ಸ್ವಲ್ಪ ರಿಕವರಿ ಆಗಿ ಮಧ್ಯಾಹ್ನದವರೆಗೂ ನೆಗೆಟಿವ್ ಆಗಿ ಟ್ರೇಡ್ ಆಗ್ತಿತ್ತು. ಮಧ್ಯಾಹ್ನದ ನಂತರ ಒಳ್ಳೆ ರ್ಯಾಲಿ ಕಂಡು ಬಂತು ಮಾರ್ಕೆಟ್ ಅಲ್ಲಿ. ಹಾಗೆ ಎಕ್ಸಾಕ್ಟ್ ಮೂರು ಗಂಟೆಗೆ ನೋಡಬಹುದು, ದಿಢೀರ್ ಅಂತ ಮಾರ್ಕೆಟ್ ಅಲ್ಲಿ ಕಂಟಿನ್ಯೂಸ್ ಡೌನ್ ಫಾಲ್ ಕಂಡು ಬಂತು. ಇವತ್ತಿನ ಹೈ ಇಂದ ನಾವು ಲೋನ ಚೆಕ್ ಮಾಡಿದ್ರೆ ನೋಡಬಹುದು, ನಾನೂರ ಎಪ್ಪತ್ತೊಂಬತ್ತು ಪಾಯಿಂಟ್ಸ್ ಸೆನ್ಸೆಕ್ಸ್ ಡೌನ್ ಆಗಿದೆ. ಹೊಸ ವರ್ಷಕ್ಕೆ ಹೊಸ ಹೈ ಅನ್ನ ಟಚ್ ಮಾಡಿದ್ಮೇಲೆ ಇಮಿಡಿಯೇಟ್ಲಿ ಡೌನ್ ಫಾಲ್ ಕಂಡು ಬಂದಿದೆ. ಸೊ ಈ ಡೌನ್ ಫಾಲ್ಗೆ ಕಾರಣ ಏನಿರ್ಬೋದು, ಅದನ್ನು ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಂತ ಪ್ರಯತ್ನ ಮಾಡೋಣ. ಸೊ ಅದಕ್ಕಿಂತ ಮುಂಚೆ ನಾವು ನಿಫ್ಟಿ ಪರ್ಫಾರ್ಮೆನ್ಸ್ ಹೇಗಿದೆ ಅಂತ ನೋಡೋಣ. ಇಲ್ಲೂ ಕೂಡ ಟೆನ್ ಪಾಯಿಂಟ್ಸ್ ಪಾಸಿಟಿವ್ ಆಗಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಸೊ ಒಂದು ಗುಡ್ ನ್ಯೂಸ್ ಏನಪ್ಪಾ ಅಂತಂದ್ರೆ, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮೊದಲ ಟ್ರೇಡಿಂಗ್ ಸೆಷನ್ ಅಲ್ಲಿ ಮಾರ್ಕೆಟ್ ನೆಗೆಟಿವ್ ಹೋಗ್ಲಿಲ್ಲ. ಅದನ್ನೇ ಗುಡ್ ನ್ಯೂಸ್ ಅಂದ್ಕೊಳ್ಬೇಕು ನಾವು. ಫ್ಲಾಟ್ ಆಗಿದ್ರು ಕೂಡ ಗ್ರೀನ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಹಾಗೆ ಇಲ್ಲೂ ಕೂಡ ಪರ್ಫಾರ್ಮೆನ್ಸ್ ಅನ್ನು ನೋಡಬಹುದು. ಇಲ್ಲೂ ಕೂಡ ಇವತ್ತಿನ ಹೈಯಿಂದ ನೋಡಬಹುದು, ಒನ್ ಫಾರ್ಟಿ ಪಾಯಿಂಟ್ಸ್ ಕೆಳಗಡೆ ಹೋಗಿದೆ. ಅದರ ನಂತರ ಸ್ವಲ್ಪ ರಿಕವರಿಯನ್ನ ಮಾಡಿ ಏಳ್ನೂರ ನಲವತ್ತೊಂದಕ್ಕೆ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಈ ರೀತಿ ದಿಢೀರ್ ಕುಸಿತ ಕಂಡು ಬರ್ಲಿಕ್ಕೆ ಕಾರಣ ಏನು? ಏನಾದ್ರೂ ಒಂದು ಕಾರಣ ಇರಲೇಬೇಕಲ್ಲ. ಮೇ ಬಿ ಇವತ್ತಿನ ಈ ರೀತಿಯ ಡೌನ್ ಫಾಲ್ಗೆ ಕಾರಣ ಮೂರು ಗಂಟೆ ಸುಮಾರಿಗೆ ಬಂದಂತ ಒಂದು ನ್ಯೂಸ್. ನಾನು ಮೇ ಬಿ ಅಂತ ಹೇಳಿದೆ, ಯಾಕೆಂತಂದ್ರೆ ಮಾರ್ಕೆಟ್ಗೆ ಬೇರೆ ಕಾರಣಗಳು ಕೂಡ ಇರಬಹುದು. ಬಟ್ ಹೆಡ್ಲೈನ್ ಅಲ್ಲಿ ಕಾಣ್ತಿರುವಂತ ಒಂದು ನ್ಯೂಸ್ ಅಂತಂದ್ರೆ ಅದು ಸುನಾಮಿ ವೇವ್ಸ್. ಜಪಾನ್ ಅಲ್ಲಿ ನೋಡಬಹುದು, ಏಳು ಪಾಯಿಂಟ್ ಆರು ಮ್ಯಾಗ್ನಿಟ್ಯೂಡ್ ಭೂಕಂಪನ ಆಗಿದೆ. ಈ ಭೂಕಂಪನದಿಂದ ಸುನಾಮಿಯ ಭಯ ಶುರುವಾಗಿದೆ. ಸೊ ಅದರಲ್ಲೂ ಈಗಾಗಲೇ ನೋಡಬಹುದು, meter high waves hit Japan coast. ನೋಡಬಹುದು, Japan earthquake live, fresh tsunami warnings issued after multiple tremors. ಇದು ಎಕ್ಸಾಕ್ಟ್ ಮೂರು ಗಂಟೆಗೆ ಸ್ಟಾರ್ಟ್ ಆದಂತ ನ್ಯೂಸ್ಗಳು. ಸೊ ಆಲ್ಮೋಸ್ಟ್ ಅದೇ ಟೈಮ್ಗೆ ಮಾರ್ಕೆಟ್ ಅಲ್ಲಿ ಡೌನ್ ಫಾಲ್ ಕೂಡ ಕಂಡು ಬಂದಿದೆ. ನೋಡಬಹುದು, ಈ ರೇಂಜ್ ಅಲ್ಲಿ ಟ್ರೇಡ್ ಆಗ್ತಿತ್ತು ಹದಿನೈದು ಕೂಡ ನೋಡಬಹುದು, ಅಂದ್ರೆ ಮೂರು ಗಂಟೆ. ಸೊ ಅಲ್ಲಿಂದ ಸಡನ್ ಡೌನ್ ಫಾಲ್ ಕೂಡ ಕಂಡು ಬಂದಿದೆ. ಹಾಗಾದ್ರೆ ಸುನಾಮಿ ಬಂದಿದೆಯಾ? ಅದನ್ನ ನಾವು ರೀಸೆಂಟ್ ಅಪ್ಡೇಟ್ಸ್ ಅನ್ನ ನೋಡೋದಾದ್ರೆ ಮೊದಲಿಗೆ ನಾನು ಟ್ವಿಟರ್ ಅಲ್ಲಿ ಟ್ರೆಂಡಿಂಗ್ ಇರುವಂತ ಟಾಪಿಕ್ ಆಗಿದೆ ಈಗ, ಅದನ್ನೇ ಓಪನ್ ಮಾಡ್ತೀನಿ. ಸೊ ವೇರಿಯಸ್ ವಿಡಿಯೋಸ್ ಈಗಾಗಲೇ ಟ್ವಿಟರ್ ಅಲ್ಲಿ ಟ್ರೆಂಡ್ ಆಗ್ತಿದಾವೆ. ಸೊ ನೋಡ್ಬೋದು ಅಲ್ಲಿನ ರೋಡ್ಗಳ ಪರಿಸ್ಥಿತಿಯನ್ನ, ಹಾಗೆ ನದಿ ವೇವ್ಸ್ ನೋಡ್ಬೋದು. ಸೊ ಇಲ್ಲಿ ನೋಡ್ಬೋದು ರಿವರ್ ವಾಟರ್ ಸೊ ಯಾವ ರೀತಿ ಬದಲಾಗ್ತಿದೆ ಅಂತ. ಸೊ ಎಷ್ಟು ದೊಡ್ಡ ಮಟ್ಟದಲ್ಲಿ ನದಿಯ ನೀರು ಇಂಪ್ಯಾಕ್ಟ್ ಆಗ್ತಿದೆ ಅಂತ ನೋಡ್ಬೋದು. ಹಾಗೆ ನಾವು ನೋಡಿದ್ರೆ ಜನ ಎಲ್ಲ ಆಚೆ ಬಂದು ಕೂತ್ಬಿಟ್ಟಿದ್ದಾರೆ. ನೋಡ್ಬೋದು ನೀವು ಇಲ್ಲಿ ವೇವ್.
ಸುಜು ಸಿಟಿ, ಜಪಾನ್ ಅಲ್ಲಿನ ವಿಡಿಯೋ ಇದು. ನೀರು ವೇವ್ ಬರ್ತಾ ಇರೋದು ನೋಡ್ಬೋದು. ಸೊ ಇಲ್ಲೂ ಕೂಡ ನೋಡ್ಬೋದು. ಸೊ ಖಂಡಿತ ಇದು ಬದಲಾವಣೆ ಆಗುತ್ತೆ. ನೋಡ್ಬೋದು ವೇವ್, ಸೊ ನದಿ ನೀರು ಯಾವ ರೀತಿ ಇಂಪ್ಯಾಕ್ಟ್ ಆಗ್ತಾ ಇದೆ ಅಂತ. ಸೊ ಈಗ ನೋಡ್ಬೋದು ಮಾಲ್ಗಳಲ್ಲಿ ಯಾವ ರೀತಿ ಚಲ್ಲಾಪಿಲ್ಲಿ ಆಗಿದ್ದಾವೆ ವಸ್ತುಗಳು ಅಂತ ನೋಡ್ಬೋದು. ಇಲ್ಲಿ ಲೈವ್ ವಿಡಿಯೋನೇ ಇದೆ, ಅಳ್ಳಾಡ್ತಿರೋದು, ಭೂಮಿ ಕಂಪಿಸ್ತಿರೋದು. ಸೊ ಖಂಡಿತ ಇದಂತೂ ಒಳ್ಳೆ ನ್ಯೂಸ್ ಅಂತೂ ಅಲ್ಲವೇ ಅಲ್ಲ ಮಾರ್ಕೆಟ್ಗೆ. ಯಾಕೆ ಅಂತಂದ್ರೆ ಈ ಹಿಂದಿನ ಎರಡ್ ಸಾವಿರದ ಮೂರು ನಾಲ್ಕರಲ್ಲಿ ಬಂದಂತ ಸುನಾಮಿಯನ್ನ ನಾವು ನೋಡಿದೀವಿ. ಅದು ಎಷ್ಟು ದೊಡ್ಡ ಇಂಪ್ಯಾಕ್ಟ್ ಅನ್ನ ಮಾಡಿತ್ತು ಮಾರ್ಕೆಟ್ ಮೇಲೆ ಅಂತಲ್ಲ, ಎಷ್ಟು ವಿನಾಶಕ್ಕೆ ಕಾರಣ ಆಗಿತ್ತು, ಎಷ್ಟು ಜನರನ್ನ ಬಲಿ ತಗೊಂಡಿತ್ತು ಅಂತ. ಸೊ ಆಬ್ವಿಯಸ್ಲಿ ಸಾಕಷ್ಟು ಬಿಸ್ನೆಸ್ ಗಳಿಗೆ ಇಂಪ್ಯಾಕ್ಟ್ ಆದೇ ಆಗುತ್ತೆ. ಎಸ್ಪೆಷಲಿ ಕೋಸ್ಟಲ್ ಏರಿಯಾಗಳಲ್ಲಿ ಇರುವಂತ ಬಿಸ್ನೆಸ್ ಗಳಂತೂ ದೊಡ್ಡ ಮಟ್ಟದಲ್ಲಿ ಹಿಟ್ಟಾಗುತ್ತೆ. ಸೊ ಮೇ ಬಿ ಇದು ಕಾರಣ ಆಗಿರ್ಬೋದು ಇವತ್ತಿನ ಸಡನ್ ಡೌನ್ ಫಾಲ್ಗೆ ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ. ಯಾಕಂದ್ರೆ ಆಲ್ಮೋಸ್ಟ್ ಅಲ್ಲಿವರೆಗೂ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಂತ ಮಾರ್ಕೆಟ್ ಆಲ್ ಟೈಮ್ ಹೈ ಅನ್ನ ಇವತ್ತು ಕೂಡ ಹೊಸ ಆಲ್ ಟೈಮ್ ಹೈ ಅನ್ನ ತಲುಪಿದ್ದಂತ ಮಾರ್ಕೆಟ್ ಇಮಿಡಿಯೇಟ್ಲಿ ಈ ರೀತಿ ರಿಯಾಕ್ಟ್ ಮಾಡಬೇಕು ಅಂತಂದ್ರೆ ಖಂಡಿತ ಈ ರೀತಿ ಬಿಗ್ ರೀಸನ್ ಇರಲೇಬೇಕಾಗುತ್ತೆ. ಹಾಗಾದ್ರೆ ಇನ್ನು ಮಾರ್ಕೆಟ್ ಡೌನ್ ಆಗುತ್ತಾ ಅನ್ನುವಂತ ಪ್ರಶ್ನೆ ಖಂಡಿತ ಎಲ್ರಿಗೂ ಬರುತ್ತೆ. ಮೇ ಬಿ ಅದು ಈ ಸುನಾಮಿಗೆ ಸಂಬಂಧಪಟ್ಟಂತೆ ಅಪ್ಡೇಟ್ಸ್ ಯಾವ ರೀತಿ ಬರುತ್ತೆ, ಮತ್ತೆ ಭೂಕಂಪನ ಆಗುತ್ತಾ, ಈ ಹಿಂದೆ ಬಂದಂತ ದೊಡ್ಡ ಮಟ್ಟದ ಅಲೆಗಳು ಬಂದು ಸಾಕಷ್ಟು ವಿನಾಶವನ್ನ ಉಂಟು ಮಾಡ್ತವ, ಇದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಸದ್ಯಕ್ಕೆ ಬಂದಿರುವಂತ ನ್ಯೂಸ್ ಅನ್ನ ನೋಡಿದ್ರೆ ಇನ್ನು ದೊಡ್ಡ ಮಟ್ಟದ ಸಮಸ್ಯೆ ಆಗಿಲ್ಲ. ಆದ್ರೆ ಭೂಕಂಪನಗಳು ಒಂದ್ಸಲ ಆಗಿ ಸುಮ್ನಾಗೋದಿಲ್ಲ ಕೆಲವು ಸಲ. ಹಾಗಾಗಿ ಮತ್ತೆ ಏನಾದ್ರೂ ರಿಪೀಟ್ ಆಗಿ ದೊಡ್ಡ ಮಟ್ಟದ ಇಂಪ್ಯಾಕ್ಟ್ ಏನಾದ್ರೂ ಆದ್ರೆ ಖಂಡಿತ ಅದು ಭಯ ಪಡುವಂತ ಸುದ್ದಿನೇ. ಜೊತೆಗೆ ಸೆವೆನ್ ಪಾಯಿಂಟ್ ಸಿಕ್ಸ್ ಮ್ಯಾಗ್ನಿಟ್ಯೂಡ್ ಅಂತಂದ್ರೆ ಇದು ಸಣ್ಣ ಕಂಪನ ಏನಲ್ಲ. One two three okay, but more than seven ಅಂತಂದ್ರೆ ಇದು ದೊಡ್ಡ ಮಟ್ಟದ ಇಂಪ್ಯಾಕ್ಟ್ ಅನ್ನ ಮಾಡುವಂತ ಸಾಧ್ಯತೆ ಇರುತ್ತೆ. ಹಾಗೆ ಏನಾದ್ರೂ ಮತ್ತೆ ಅದಕ್ಕಿಂತ ಜಾಸ್ತಿ ಆದ್ರೆ ಇನ್ನು ಇಂಪ್ಯಾಕ್ಟ್ ಜಾಸ್ತಿ ಆಗ್ಬೋದು. ಸೊ ಖಂಡಿತ ಆಗದೆ ಇರ್ಲಿ, ಇಷ್ಟಕ್ಕೆ ಸ್ಟಾಪ್ ಆಗ್ಲಿ ಅಂತ ನಾವೆಲ್ಲರೂ ಪ್ರಾರ್ಥನೆ ಮಾಡೋಣ. ಯಾಕೆಂತಂದ್ರೆ ಪ್ರತಿಯೊಬ್ಬರ ಜೀವನ ಕೂಡ ಇಂಪಾರ್ಟೆಂಟ್. ಬಿಸ್ನೆಸ್ ಹಾಳಾದ್ರೆ ಬಿಸ್ನೆಸ್ ಅನ್ನ ರೀಬಿಲ್ಡ್ ಮಾಡ್ಬೋದು, ಮನೆ ಬಿದ್ದೋದ್ರೆ ಮನೆ ಕಟ್ಕೊಳ್ಬಹುದು, ಆದ್ರೆ ಜೀವನೇ ಹೋದ್ರೆ ಅದನ್ನ ವಾಪಸ್ ತರ್ಲಿಕ್ಕಂತೂ ಆಗೋದಿಲ್ಲ. ಹಾಗಾಗಿ ಸಾಧ್ಯವಾದಷ್ಟು ನಾವು ಪ್ರಾರ್ಥನೆ ಮಾಡೋಣ, ಜೀವ ಹಾನಿ ಆಗದೆ ಇರ್ಲಿ ಅಂತ. ನೋಡ್ಬೋದು ಹೆಡ್ಲೈನ್ ಅನ್ನ, Economic Times headline, tsunami hits Japan after twenty one earthquakes. ಇದು ಒಂದಲ್ಲ ಎರಡಲ್ಲ, twenty one earthquakes above magnitude of four in ninety minutes. ತೊಂಬತ್ತು ನಿಮಿಷದಲ್ಲಿ ಇಪ್ಪತ್ತೊಂದು ಸಲ ಭೂಮಿ ಕಂಪನ ಆಗಿದೆ. ಅದು ಮೋರ್ ದೆನ್ ಫೋರ್ ಮ್ಯಾಗ್ನಿಟ್ಯೂಡ್ ಇರುವಂತದ್ದು. ಇದು ಇಷ್ಟಕ್ಕೆ ನಿಂತ್ರೆ ಮೇ ಬಿ ದೊಡ್ಡ ಹಾನಿ ಆಗೋದಿಲ್ಲ. ಸೊ ಇನ್ ಕೇಸ್ ಕಂಟಿನ್ಯೂ ಆದ್ರೆ ಖಂಡಿತ ಹಾನಿ ಆಗುವಂತ ಚಾನ್ಸಸ್ ಇರುತ್ತೆ. ಮಾರ್ಕೆಟ್ ಕೂಡ ಮೇ ಬಿ ಸ್ವಲ್ಪ ಪ್ರಮಾಣದಲ್ಲಿ ಬಿದ್ರು ಬೀಳ್ಬೋದು. ಯಾಕಂದ್ರೆ ಮಾರ್ಕೆಟ್ ಆಲ್ ಟೈಮ್ ಹೈ ಅಲ್ಲಿ ಇದೆ ಈಗ. So usually market all time high ಅಲ್ಲಿ ಇದ್ದಾಗ ಯಾವುದೋ ಒಂದು ಸಣ್ಣ ಕಾರಣಕ್ಕೂ ಕೂಡ ದೊಡ್ಡ ಮಟ್ಟದಲ್ಲಿ ರಿಯಾಕ್ಟ್ ಮಾಡುತ್ತೆ ಮಾರ್ಕೆಟ್. ಯಾಕಂದ್ರೆ ಒಂದು ಕಾರಣವನ್ನು ಹುಡುಕ್ತಾ ಇರ್ತಾರೆ ಬಿಗ್ ಪ್ಲೇಯರ್ಸ್. ಸೊ ಯಾವ್ದೋ ಒಂದು ಕಾರಣ ಸಿಗ್ತಾ ಇಮಿಡಿಯೇಟ್ಲಿ ಪ್ರಾಫಿಟ್ ಬುಕ್ ಅನ್ನು ಮಾಡ್ತಾರೆ. ಅದು ಈಗ ಇರುವಂತಹ ಸಮಸ್ಯೆ. ಇನ್ ಕೇಸ್ ಮಾರ್ಕೆಟ್ ಒಂದ್ ಸಾವಿರ ಎರಡ್ ಸಾವಿರ ಪಾಯಿಂಟ್ ಡೌನ್ ಅಲ್ಲಿ ಇದ್ದಿದ್ರೆ, ನಾರ್ಮಲ್ ಆಗಿ ಟ್ರೇಡ್ ಆಗ್ತಾ ಇದ್ದಿದ್ರೆ ಸೊ ಎಷ್ಟು ದೊಡ್ಡ ಮಟ್ಟದ ರಿಯಾಕ್ಷನ್ ಬರ್ತಾ ಇರ್ಲಿಲ್ವೇನೋ. ಆಲ್ ಟೈಮ್ ಹೈ ಅಲ್ಲಿ ಇರೋದ್ರಿಂದ ಸೊ ಈ ರೀತಿ ಸಡನ್ ರಿಯಾಕ್ಷನ್ ಕೂಡ ಬರುತ್ತೆ. But as a long term investors ನಾವಂತೂ ಕಂಟಿನ್ಯೂ ಮಾಡ್ತೀವಿ, ಅದರಲ್ಲಿ ಡೌಟೇ ಇಲ್ಲ. ಪಾನಿಕ್ ಆಗ್ಬೇಕಾಗಿರೋದು, ಇಮಿಡಿಯೇಟ್ಲಿ ರಿಯಾಕ್ಷನ್ ಅಥವಾ ಆಕ್ಷನ್ ತಗೊಳ್ಬೇಕಾಗಿರೋದು ಟ್ರೇಡರ್ಸ್, ಶಾರ್ಟ್ ಟರ್ಮರ್ಸ್. ಸೊ ನಾವಂತೂ ಲಾಂಗ್ ಟರ್ಮ್ ಇನ್ವೆಸ್ಟರ್ಸ್. ಇಂಥ ಸಾವಿರಾರು ಡೌನ್ ಫಾಲ್ ಗಳನ್ನ ನೋಡಿದೀವಿ. ಮಾರ್ಕೆಟ್ ಏನಾದ್ರು ಮೂರು ಪರ್ಸೆಂಟ್, ನಾಲ್ಕು ಪರ್ಸೆಂಟ್, ಐದು ಪರ್ಸೆಂಟ್ ಬಿದ್ರೆ ಒಳ್ಳೊಳ್ಳೆ ಸ್ಟಾಕ್ ಗಳನ್ನ ಡಿಸ್ಕೌಂಟ್ ಅಲ್ಲಿ ಬೈ ಮಾಡೋದಷ್ಟೇ ನಮ್ಮ ಕೆಲಸ.
ದುಡ್ಡಿಲ್ಲ ಅಂತಂದ್ರೆ ವೆಯ್ಟ್ ಮಾಡೋದಷ್ಟೇ. ಸೊ ಹಾಗೆ ನಾವು ಇಂಡೆಕ್ಸ್ಗಳ ಪರ್ಫಾರ್ಮೆನ್ಸ್ ಅನ್ನು ಒಂದ್ಸಲ ಓವರ್ ವ್ಯೂ ಮಾಡ್ಬಿಡೋಣ. ಇವತ್ತು ಹಲವಾರು ಇಂಡೆಕ್ಸ್ಗಳು ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದಾವೆ, ಡೌನ್ ಫಾಲ್ ಏನಿಲ್ಲ. ಎಸ್ಪೆಷಲಿ ನೋಡ್ಬೋದು, ನಿಫ್ಟಿ ಮಿಡ್ ಕ್ಯಾಪ್ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ, more than half percent positive performance. ಹಾಗೆ ಮಿಡ್ ಕ್ಯಾಪ್ ಹಂಡ್ರೆಡ್ ಅಲ್ಲೂ ಕೂಡ ಚೆನ್ನಾಗಿ ಪರ್ಫಾರ್ಮೆನ್ಸ್ ಬಂದಿದೆ. ಸ್ಮಾಲ್ ಕ್ಯಾಪ್ ಅಲ್ಲೂ ಕೂಡ more than half percent rally ಕಂಡು ಬಂದಿದೆ. ಸ್ಮಾಲ್ ಕ್ಯಾಪ್ ಫಿಫ್ಟಿ ನೋಡಬಹುದು, ಅಲ್ಲೂ ಕೂಡ ಹಾಫ್ ಪರ್ಸೆಂಟ್ ಗಿಂತ ಜಾಸ್ತಿ ಪಾಸಿಟಿವ್ ಆಗಿ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಹಾಗೆ ನಾವು ಸೆಕ್ಟೋರಲ್ ಇಂಡೈಸಸ್ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಸ್ವಲ್ಪ ಡ್ರಾಗ್ ಮಾಡಿದ್ದು ಇವತ್ತು ಮಾರ್ಕೆಟ್ ಅನ್ನ ಅಂತಂದ್ರೆ ಬ್ಯಾಂಕಿಂಗ್ ಸೆಕ್ಟರ್ ಅಂತ ಹೇಳ್ಬೋದು. ಅದು ದೊಡ್ಡ ಮಟ್ಟದ ಡೌನ್ ಏನಲ್ಲ, zero point one two percent. ಹಾಗೆ ಆಟೋ ಕೂಡ ಸ್ವಲ್ಪ ಡೌನ್ ಆಯಿತು, ಫೈನಾನ್ಷಿಯಲ್ ಸರ್ವಿಸಸ್ ಕೂಡ. ಆಟೋ ಡೌನ್ ಆಗ್ಲಿಕ್ಕೆ ಕಾರಣ ನಿಮ್ಗೆಲ್ರಿಗೂ ಗೊತ್ತಿದೆ, ಮಾರ್ನಿಂಗ್ ವಿಡಿಯೋದಲ್ಲೂ ಕೂಡ ತಿಳಿಸಿದ್ದೀನಿ, ನಿನ್ನೆ ವಿಡಿಯೋದಲ್ಲೂ ಕೂಡ ತಿಳಿಸಿದ್ದೀನಿ. ಆಟೋ ಸೇಲ್ಸ್ ಡೇಟಾ ರಿಲೀಸ್ ಆಗುತ್ತೆ, ಸೊ ಇಮಿಡಿಯೇಟ್ ಅದಕ್ಕೆ ತಕ್ಕಂತೆ ರಿಯಾಕ್ಷನ್ ಕೂಡ ಬರುತ್ತೆ. ಸೊ ಹಾಗಾಗಿ ಇವತ್ತು ಸ್ವಲ್ಪ ಅಂಡರ್ ಪರ್ಫಾರ್ಮ್ ಮಾಡಿದೆ. ಎಫ್ ಎಂ ಸಿ ಜಿ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ ಇವತ್ತು, ಹಾಫ್ ಪರ್ಸೆಂಟ್ ಪಾಸಿಟಿವ್ ಇದೆ. I T ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, ಮೀಡಿಯಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, ಫಾರ್ಮಾ ಪರವಾಗಿಲ್ಲ, ಅಲ್ಲೂ ಕೂಡ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ. ಪಿ ಎಸ್ ಯು ಬ್ಯಾಂಕ್ಗಳು ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, ಪ್ರೈವೇಟ್ ಬ್ಯಾಂಕ್ಸ್ ಮಾತ್ರ ಸ್ವಲ್ಪ ಅಂಡರ್ ಪರ್ಫಾರ್ಮ್ ಮಾಡಿದೆ. ಹಾಗೆ ರಿಯಾಲ್ಟಿ ಕೂಡ ಇವತ್ತು ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ರಿಯಾಲ್ಟಿ ಮೇಲೆ ಎಲ್ಲರ ಫೋಕಸ್ ಇತ್ತು, ಕಾರಣ ಹನ್ನೊಂದು ವರ್ಷದ ಹೈಯನ್ನ ಟಚ್ ಮಾಡಿದೆ ಮುಂಬೈ ಸಿಟೀಸ್ ಅಲ್ಲಿ ಸಿಟಿನಲ್ಲಿ ಪ್ರಾಪರ್ಟಿ ಸೇಲ್ಸ್. ಸೊ ಆ ಕಾರಣಕ್ಕಾಗಿ ಫೋಕಸ್ ಇತ್ತು. ಓವರ್ ಆಲ್ ಇಂಡೆಕ್ಸ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇವತ್ತು ಕಂಡು ಬಂದಿದೆ. ಸೊ ಇವತ್ತಿನ ಈ ಸಡನ್ ಡೌನ್ ಫಾಲ್ಗೆ ಮೇಜರ್ ಕಾರಣ ಸುನಾಮಿ ಭಯ ಅಂದ್ಕೊಳ್ತೀನಿ. ಬಟ್ ಗೊತ್ತಿಲ್ಲ, ಇನ್ನು ಸಣ್ಣ ಪುಟ್ಟ ನ್ಯೂಸ್ಗಳು ಕೂಡ ಇರ್ಬೋದು ಇದಕ್ಕೆ ಸಪೋರ್ಟಿವ್ ಆಗಿ. ಬಟ್ ಮೇಲ್ನೋಟಕ್ಕೆ ಕಾಣ್ತಿರೋದು ಇದು ಒಂದೇ ಅಂತ ಹೇಳ್ಬೋದು. ನೋಡೋಣ ನಾಳೆ ಯಾವ ರೀತಿ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಇರುತ್ತೆ ಅಂತ. ಅಂತೂ ಮೊದಲನೇ ದಿನ ಸ್ವಲ್ಪನಾದ್ರೂ ಪಾಸಿಟಿವ್ ಆಗಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.